ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Maruti Suzuki 800 ಒಂದು ಗಾಡಿ ಕಳಿಸಿದ್ರಲ್ಲ, ರೆಡ್ ಕಲರ್ದು.
ರೆಡ್ ಕಲರ್ ಕಾರ್ ಅದು 800 ಇದೆ ರೀ.
ಮಾಡಲ್ ಎಷ್ಟು ಗಾಡಿ?
2000 ಐತ್ರಿ.
2000?
ಹಾಂ ರೀ.
K 25 ಅಲ್ಲ?
ಹಾಂ ರೀ, K 25 ಐತ್ರಿ.
ಮಾಡಲ್ ಎಷ್ಟು, 2000ನಾ?
ಹಾಂ, 2000 ಐತ್ರಿ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ರೀ, ಥರ್ಡ್ ಓನರ್ ಆಗಿದ್ವಿ ರೀ ನಾವ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತನ ಗಾಡಿದು?
ಗಾಡಿ ಡಾಕ್ಯುಮೆಂಟ್ಸ್ ಅಷ್ಟು ರನ್ನಿಂಗ್ ಐತ್ರಿ. ಇನ್ಶೂರೆನ್ಸ್ ಫ್ರೆಶ್ ತುಂಬಿ ಕೊಟ್ಟು ಬೇರೆ ಊರಿಗೆ ಯಾರ ತೊಗೊಂಡ್ ಹೋದ್ರಂದ್ರೆ CC ತೆಗ್ದು ಕೊಡ್ತೀವಿ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ರೀ 58,000 ಓಡೈತ್ರಿ.
50?
8,000 ಓಡೈತ್ರಿ. ಮೀಟ್ರ್ ಎಲ್ಲ ಚಲೋ ಐತ್ರಿ. ರನ್ನಿಂಗ್ ಕಂಡೀಷನ್ ಗುಡ್ ಐತ್ರಿ.
ಟೈರ್ ಕಂಡೀಷನ್?
ಬಾಡಿ, ಟೈರ್ ಎಲ್ಲ ಫ್ರೆಶ್ ಅದಾವ್ರಿ.
ಫಸ್ಟ್ ಟೈರ್ ಇದೆಯಾ?
ಹಾಂ ರೀ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜ್ 18 ಬರುತ್ತೆ ರೀ.
18?
18 ಬರುತ್ತೆ ರೀ.
LPG fitting ಆಯ್ತಾ?
LPG ಇಲ್ರಿ, ಪೆಟ್ರೋಲ್ ಅಷ್ಟೇ ರೀ.
ಪೆಟ್ರೋಲ್ ಅಷ್ಟೇ.
ಹಾಂ.
ಎಸಿನ ನಾನ್ ಎಸಿನ ಇದೆ ಗಾಡಿ?
AC ಐತ್ರಿ, ಕುಣ್ಸ್ಕೋಬೇಕ್ರಿ. ಇದು ಗ್ಯಾಸ್ ಹಾಕ್ಸ್ಕೋಬೇಕ್ರಿ. ಖಾಲಿ ಫ್ಯಾನ್ ಆನ್ ಐತ್ರಿ.
ಹ್ಮ್ ಹ್ಮ್ ಮ್ಯೂಸಿಕ್ ಪ್ಲೇಯರ್ ಆದ್ರೆ ಹಾಕ್ಸಿಲ್ವಾ ಗಾಡಿಗೆ?
ಹಾಂ. ಹಾಂ, ಇದೆ ರೀ, ಮ್ಯೂಸಿಕ್ ಇದೆ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬದಾಮಿ ರೀ.
ಬಾದಾಮಿ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು 800?
ಇದ್ರಿ 70,000 ಹೇಳ್ತೀರಿ. ಬೈಟೆಕ್ ಮೇಲೆ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀವಿ ರೀ.
70,000 ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇದು ಫೈನಲ್ ಹೆಚ್ಚು ಕಡಿಮೆ ಅವ್ರು ಬಂದು ಏನು ಮಾತಾಡಿದ್ರು ಅಂದ್ರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ. ಗಾಡಿ ಏನು ಕೆಲಸ ಇಲ್ಲ ರೀ.
ಒಂದು 10-20 ಸಾವಿರ ಬಿಡ್ತೀರಾ ಇದು?
ಹಾಂ ಸರ್.
ಒಂದು 5-10 ಸಾವಿರ ಬಿಡ್ತೀರಾ ಅಂದೆ.
ಹಾಂ, ಬಿಡ್ತೀವಿ ರೀ. ಬೈಟೆಕ್ ಮೇಲೆ ಮುಗಿದ್ರೆ ಬಿಟ್ಟೆ ಬಿಡ್ತೀವಿ ರೀ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ, ನಿಮ್ಮ ಚಾನಲಿಂದ ಬಂದ್ರೆ ಇನ್ನೂ 5,000 ಕಡಿಮೆ ಮಾಡಿಕೊಡ್ತೀವಿ.
ಈಗ 70,000 ಹೇಳ್ತಿದ್ದೀರಾ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್.